ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ ವತಿಯಿಂದ ಚಿಕ್ಕೋಡಿ ಅಡ್ವೊಕೇಟ್ ಪರಿಷತ್ತಿನ ಆಶ್ರಯದಲ್ಲಿ ನಾಡಿನ ಎಲ್ಲ ಪಂಚಮಸಾಲಿ ವಕೀಲರ ಸಂಘಟನೆಗಳ ಸಹಯೋಗದೊಂದಿಗೆ ಬೆಳಗಾವಿ ಜಿಲ್ಲಾ ಅಖಿಲ ಭಾರತೀಯ ಲಿಂಗಾಯತ ಪಂಚಮಸಾಲಿ ಸಮಾಜದ ಸಹಕಾರದೊಂದಿಗೆ ನಾಳೆ ಅಂದರೆ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಭಾನುವಾರ ಮಧ್ಯಾಹ್ನ ಎರಡು ಗಂಟೆಗೆ ಸರಿಯಾಗಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಜಾತಿ ಗಣಿತ ಕುರಿತಾಗಿ ರಾಜ್ಯ ಮಟ್ಟದ ಪಂಚಮಶಾಲಿ ಅಡ್ವೊಕೇಟ್ ಪರಿಷತ್ತಿನ ಎರಡನೇ ಚಿಂತನ ಸಭೆಯನ್ನು ಕರೆಯಲಾಗಿದೆ ಉದ್ದೇಶ ಏನಂದರೆ ಈ ಮುಂದಿನ ಈ ತಿಂಗಳು ಕರ್ನಾಟಕ ಸರ್ಕಾರದ ಹಿಂದೂ ವರ್ಗದ ಆಯೋಗದವರು ರಾಜ್ಯಾದ್ಯಂತ ಜಾತಿ ಗಣತಿ ಮಾಡಿದ್ದಾರೆ ಈ ಜಾತಿ ಪಂಚಮ ಸಾರಿಗಳು ತಮ್ಮ ನಿಖರವಾದಂಥ ಜಾತಿಯನ್ನು ನಮೂದಿಸಬೇಕು ಯಾರು ನಮೂದಿಸಬೇಕು ಯಾವ ಕೂಡ ಬಗ್ಗೆ ಒಂದು ಸುದೀರ್ಘವಾದಂಥ ಚರ್ಚೆ ಮಾಡಿ ನಮ್ಮ ಸಮಾಜಕ್ಕೆ ಸಂದೇಶಪಟ್ಟು ಈ ಜಾತಿ ಗಣತಿಯನ್ನು ಸದ್ಬಳಕೆ ಮಾಡಿಕೊಂಡು ಎಲ್ಲರೂ ಕಡ್ಡಾಯವಾಗಿ ಪಂಚಮಸಾಲೆ ಅನ್ನುವಂಥದ್ದನ್ನು ಬರೆಸುವ ದೃಷ್ಟಿಯಲ್ಲಿ ಯಾವ ಕೋಡನ್ನು ಬರೆಸಬೇಕು ಏನಂತ ಬರೆಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಈಗಾಗಲೇ ವಿಜಯಪುರದಲ್ಲಿ ಒಂದು ರಾಜ್ಯ ಮಟ್ಟದ ಚಿಂತನ ಸಭೆ ಕರೆದಿದ್ವಿ ಎರಡನೇ ಚಿಂತನ ಸಭೆಯನ್ನು ನಾಳೆ ಚಿಕ್ಕೋಡಿಯಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಕರೆಯಲಾಗಿದೆ ಹಾಗಾಗಿ ಎಲ್ಲ ನಮ್ಮ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಜಿಲ್ಲಾ ತಾಲೂಕು ಘಟಕದ ಪದಾಧಿಕಾರರು ಆರಂಭಿಸಬೇಕು ಜೊತೆಯಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ಪಂಚಮಸಾಲಿ ತಾಲೂಕು ಅಧ್ಯಕ್ಷರುಗಳು ನೀವೆಲ್ಲರೂ ಕಡ್ಡಾಯವಾಗಿ ಭಾಗವಹಿಸ್ಬೇಕು ಅಂತೇಳಿ ಈ ಮೂಲಕ ಮನೆ ಮಾಡಿಕೊಳ್ತೀವಿ ನಾಳೆ ಒಂದು ಅಂತಿಮ ನಿರ್ಧಾರವನ್ನು ನಾವೆಲ್ಲ ಕೈಗೊಳ್ತೀವಿ ಅಂತಿಮ ನಿರ್ಧಾರವನ್ನು ನಾಳೆ ಎಲ್ಲ ಚರ್ಚೆ ಮಾಡಿಕೊಂಡು ಮತ್ತೊಮ್ಮೆ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಶಾಸಕರ ಸಭೆಯಲ್ಲಿ ಅದನ್ನು ಘೋಷಣೆ ಮಾಡ್ತೀವಿ ನಾವೇನು ಘೋಷಣೆ ಮಾಡ್ತೀವಿ ವಕೀಲ ಪರಿಷತ್ತಿನ ಜೊತೆಯಲ್ಲಿ ಚರ್ಚೆ ಮಾಡಿ ನಮ್ಮ ಸಮುದಾಯದ ಜಿಲ್ಲಾಧ್ಯಕ್ಷತೆಯಲ್ಲಿ ಈಗಾಗಲೇ ಎರಡು ಸುತ್ತಿನ ಮಾತುಕತೆ ಮಾಡಿ ಅವರೆಲ್ಲರೂ ಹೇಳಿದ್ದಾರೆ ನೀವು ವಕೀಲರು ಪಶುಕಾರಿ ಏನು ಚಿಂತನೆ ಮಾಡ್ತೀರಿ ಅದನ್ನೇ ನಾವು ಬರೆಸ್ತೀವಿ ಸ್ವಾಮೀಜಿ ಅಂತ ಹೇಳಿದರೆ ಆ ಚರ್ಚೆ ಮಾಡಿದ ಮೇಲೆ ಒಂದು ಘೋಷಣೆ ಮಾಡ್ತೀವಿ ನಾವೇನು ಘೋಷಣೆ ಮಾಡ್ತೀವಿ ಅದೇ ಕೋಡನ್ನು ಅದೇ ಸಂಖ್ಯೆಯನ್ನು ಅದೇ ಹೆಸರನ್ನು ತಾವು ನಮನಿಸ್ಬೇಕು ಯಾವುದೇ ಕಾರಣಕ್ಕೂ ಯಾವುದೇ ಲಿಂಗಾಯತ ಹೆಸರಲ್ಲಿ ಅಥವಾ ಬೇರೆ ಹೆಸರಲ್ಲಿ ಯಾವುದೇ ಸಂಘಟನೆಗಳು ಏನೇ ಹೇಳಿಕೆಗಳು ಕೊಟ್ಟರು ಸಹ ಆ ಹೇಳಿಕೆಗಳನ್ನು ತಾವು ಯಾರು ಸಹ ಪರಿಗಣಿಸಬಾರ್ದು ಪಂಚಮಸಾಲಿ ಸಮಾಜದ್ದು ಪಂಚಮಸಾಲಿ ಸಮಾಜ ಪಂಚಮಸಾಲಿ ಗುರುಗಳು ಪಂಚಮಸಾಲಿ ಸಂಘಟನೆ ಏನು ಸಂದೇಶ ಕೊಡ್ತೇವೆ ಅದು ಮಾತ್ರ ಪರಿಪಾಲಿಸುವಂಥ ನಮಗೆ ಪಂಚಮ ಸಾಲ ಬಂದವರಿಗೆ ಮನವಿ ಮಾಡಿಕೊಡ್ತೀವಿ ನಾಳೆ ಬರುವಂಥ ಎಲ್ಲ ವಕೀಲರಿಗೆ ಮಧ್ಯಾಹ್ನ ಒಂದು ಗಂಟೆಗೆ ಸರಿಯಾಗಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಚಿಕ್ಕೋಡಿ ಜಿಲ್ಲಾ ಘಟಕದವರು ಮಾಡಲಾಗಿದೆ ಹಾಗಾಗಿ ತಾವೆಲ್ಲ ಮಧ್ಯಾಹ್ನ ಒಂದು ಗಂಟೆಗೆ ಬಂದು ಪ್ರಸಾದ ಸ್ವೀಕಾರ ಮಾಡಿ ಎರಡರಿಂದ ನಡೆಯುವಂಥ ಸಭೆಯಲ್ಲಿ ಭಾಗವಹಿಸಿ ಒಂದು ತೀರ್ಮಾನಕ್ಕೆ ನಾವು ಘಟಿಸಬೇಕು ಬರೋಣ ಪರವಾನೆ ಅಂತ ಮಾತನ್ನು ಹೇಳ್ತಾ ತಮಗೆಲ್ಲರಿಗೂ ಶರಣು ಶೇರ್ ಈಗ ಸರಿ ಜಸ್ಟ್